ವೀಕ್ಷಕರಿಗೆ ನಮಸ್ಕಾರ. ಹೋಳಿ ಹಬ್ಬದ ಮಹತ್ವ. ಹೋಳಿ ಹಬ್ಬವನ್ನು ಕಾಮದ ಹುಣ್ಣಿಮೆ ಎಂದು ಸಹ ಕರೆಯುತ್ತಾರೆ. ಈ ಹೋಳಿ ಹಬ್ಬವು ಬಣ್ಣಗಳಿಂದ ಕೂಡಿದೆ. ಈ ಹಬ್ಬಕ್ಕೆ ಯಾವುದೇ ರೀತಿಯ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಆಚರಿಸುತ್ತಾರೆ. ಈ ಹಬ್ಬಕ್ಕೆ ತನ್ನದೇ ಆದ ಆಚಾರ ಸಂಪ್ರದಾಯವನ್ನು ಹೊಂದಿರುತ್ತದೆ. ಈ ಹಬ್ಬವನ್ನು ವಸಂತ ಮಾಸದಲ್ಲಿ ಆಚರಿಸಲಾಗುತ್ತದೆ. ಇದನ್ನು ವಸಂತ ಮಾಸದ ಆಗಮನವೆಂದು ಸಹ ಕರೆಯುತ್ತಾರೆ. ಮಕ್ಕಳಿಂದ ಹಿಡಿದು ದೊಡ್ಡವರೆಲ್ಲರೂ ಈ ಹಬ್ಬದಲ್ಲಿ ಸಂತೋಷದಿಂದ ಪಾಲ್ಗೊಳ್ಳುತ್ತಾರೆ. ಕಾಮನ ಸುಂದರವಾದ ಪ್ರತಿಮೆಯನ್ನು ಮಾಡಿ ಚಪ್ಪರ ಹಾಕಿ ಕೂರಿಸುತ್ತಾರೆ. ಈ ಹಬ್ಬಕ್ಕೆ ಇತಿಹಾಸ ಪೂರ್ವದಲ್ಲಿ ತಾರಕಾಸುರನೆಂಬ ರಾಕ್ಷಸನು ಬ್ರಹ್ಮನಿಂದ ವರ ಪಡೆದುಕೊಂಡಿದ್ದು, ನನಗೆ ಯಾವುದೇ ರೀತಿಯ ಸಾವು ಬರದಿರಲಿ ಎಂದು ವರವನ್ನು ಪಡೆದುಕೊಂಡಿರ್ತಾನೆ. ಆ ಸಾವು ಬಂದರೂ ಸಹ ಶಿವನ ಮಗನಿಂದ ಬರಲಿ ಎಂದು ವರ ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಬ್ರಹ್ಮನು ತಥಾಸ್ತು ಎಂದು ಹೇಳಿದ್ದನು. ಇದರಿಂದ ತಾರಕಾಸುರನ ಉಪಟಳ ದೇವತೆಗಳ ಮೇಲೆ, ಬೇರೆಯವರ ಮೇಲೆ ಎಲ್ಲ ಜಾಸ್ತಿ ಆಗುತ್ತೆ. ಇದರಿಂದ ಬೇಸತ್ತ ದೇವತೆಗಳು ಶಿವನಲ್ಲಿ ಮೊರೆ ಹೋಗಲು, ಆಗ ಶಿವನು ಭೋಗ ಸಮಾಧಿಯಲ್ಲಿ ಇದ್ದು ಶಿವಪಾರ್ವತಿಯ ಜೊತೆ ಸಮಾಗಮನ ಹೊಂದಲು ಸಾಧ್ಯವಿರಲಿಲ್ಲ. ದೇವತೆಗಳು ಶಿವಪಾರ್ವತಿಗೆ ಮೋಹ ಹೊಂದುವಂತೆ ಮಾಡಲು ಕಾಮನಲ್ಲಿ ಬೇಡಿಕೊಂಡು, ಕಾಮ ಅಂದರೆ ಮನ್ಮಥ ರತಿದೇವರು, ಒಪ್ಪಿದರು. ಈ ವೇಳೆ ಹೂ ಬಾಣಗಳಿಂದ ಭೋಗ ಸಮಾಧಿಯಲ್ಲಿದ್ದ ಶಿವನ ಮೇಲೆ ಪ್ರಯೋಗ ಮಾಡಿದರು. ಎಚ್ಚೆತ್ತ ಶಿವನು ತನ್ನ ಮೂರನೇ ಕಣ್ಣಿನಿಂದ ಕಾಮನನ್ನು ಸುಟ್ಟು ಭಸ್ಮ ಮಾಡಿದನು. ರತಿದೇವಿಯು ದುಃಖದಿಂದ ಪತಿಯ ಭಿಕ್ಷೆಯನ್ನು ಬೇಡಿದಳು. ಶಾಂತಗೊಂಡ ಶಿವನು ಪತ್ನಿಯೊಡನೆ ಮಾತ್ರ ಶರೀರಿಯಾಗು ಎಂದು ಕಾಮನಿಗೆ ವರ ಕೊಟ್ಟನು. ಲೋಕ ಕಲ್ಯಾಣಕ್ಕಾಗಿ ಮನ್ಮಥನು ಅನಂಗನಾದನು. ಈ ಘಟನೆ ನಡೆದದ್ದು ಫಾಲ್ಗುಣ ಶುದ್ಧ ಪೌರ್ಣಮಿಯಂದು. ಆದ್ದರಿಂದ ಈ ದಿನವನ್ನು ಕಾಮನ ಹುಣ್ಣಿಮೆ ಎಂದು ಸಹ ಕರೆಯುತ್ತಾರೆ. ಇನ್ನೊಂದು ಪೌರಾಣಿಕ ಹಿನ್ನೆಲೆ, ಅನೇಕ ಉಪಕಥೆಗಳು ಸಹ ಇವೆ. ಹಿರಣ್ಯಕಶಿಪುವು ಇಡೀ ಭೂಮಿಯನ್ನೇ ಆಕ್ರಮಿಸಿಕೊಂಡು ರಾಕ್ಷಸ ರಾಜ ತನ್ನ ಸಹೋದರ ಹಿರಣ್ಯಾಕ್ಷನ ಅಂತ್ಯಕ್ಕೆ ಕಾರಣನಾದ ವಿಷ್ಣುವಿನ ಸಂಹಾರ ಮಾಡಲೆಂದು ತನ್ನ ರಾಜ್ಯದಲ್ಲಿ ಯಾರೂ ವಿಷ್ಣುವನ್ನು ಪೂಜಿಸಬಾರದು, ಹಾಗೆಯೇ ತನ್ನನ್ನು ಮಾತ್ರ ಪೂಜಿಸಬೇಕು ಎಂದು ಆಜ್ಞೆಯನ್ನು ಮಾಡುತ್ತಾನೆ. ಹಿರಣ್ಯಕಶಿಪುವು ತನ್ನ ಮಗನಾದ ಪ್ರಹ್ಲಾದನ ಪರಮ ವಿಷ್ಣುವಿನ ಭಕ್ತ. ತನ್ನ ಮಗನೇ ತನ್ನನ್ನು ಪೂಜಿಸುವುದಿಲ್ಲ ಎಂದು ನಿರಾಸೆ ಹೊಂದು ಹಿರಣ್ಯಕಶಿಪುವು ಇತ್ತ ಎಷ್ಟು ಬುದ್ಧಿ ಹೇಳಿದರೂ ಪ್ರಹ್ಲಾದ ಕೇಳುವುದಿಲ್ಲ. ಕಡೆಗೆ ಪ್ರಹ್ಲಾದನನ್ನು ಕೊಲ್ಲಲು ಹಲವು ವಿಧದಲ್ಲಿ ಪ್ರಯತ್ನ ಪಟ್ಟರೂ ಆಗಲಿಲ್ಲ. ವಿಷ್ಣುವು ಪ್ರತಿ ಹಂತದಲ್ಲೂ ಪ್ರಹ್ಲಾದನ ಜೊತೆಗೆ ಇದ್ದು ಕಾಪಾಡುತ್ತಾನೆ. ಕೊನೆಗೆ ತನ್ನ ತಂಗಿ ಬೆಂಕಿಯಿಂದ ಸಹ ಸುಡದಂಥ ವರ ಇರುತ್ತೆ. ಆಕೆಯ ಸಹಾಯದಿಂದ ಚಿತೆಯನ್ನು ಸಿದ್ಧ ಮಾಡಿ ಆಕೆಯ ತೊಡೆಯ ಮೇಲೆ ಪ್ರಹ್ಲಾದನನ್ನು ಕೂರಿಸಿಕೊಂಡಳು. ಪ್ರಹ್ಲಾದ ಹರಿಯ ಧ್ಯಾನ ಮಾಡುತ್ತಾ ಕುಳಿತನು. ಹರಿಯ ಧ್ಯಾನದ ಫಲವಾಗಿ ಬೆಂಕಿಯೂ ಸೋಕದೆ ಹೋಯಿತು. ಪಾಪದ ಫಲ ಮಾಡಿದ್ದರಿಂದ ಹೋಲಿಕಾಗೆ ಆಕೆಯ ವರವೇ ಶಾಪವಾಗಿ ಸುಟ್ಟು ಭಸ್ಮವಾದಳು. ಇದರಿಂದ ಹೋಲಿಕಾ ದಹನ ದಿನವನ್ನು ಹೋಳಿ ಹಬ್ಬವಾಗಿ ಆಚರಿಸುತ್ತಾರೆ. ಒಳ್ಳೆಯ ಕಾರ್ಯಕ್ಕೆ ಆ ದೇವತೆಗಳು ಸಹ ಜೊತೆ ಇರುತ್ತಾರೆ ಎಂಬುದು ನಾವು ಮರೆಯಬಾರದು. ಕೃಷ್ಣನು ಶಿಶುವಾಗಿದ್ದಾಗ ತನ್ನ ಸೋದರ ಮಾವನು ಕಳುಹಿಸಿದ್ದ ಪೂತನಿ ಎಂಬ ರಾಕ್ಷಸಿಯನ್ನು ಪೂತನಿ ಕೃಷ್ಣನಿಗೆ ವಿಷವಂದ ಹಾಲನ್ನು ಕುಡಿಸಿ ಸಾಯಿಸಲು ಪ್ರಯತ್ನಿಸಿದಳು. ಆದರೆ ಅವಳ ರಕ್ತವನ್ನೇ ಹೀರಿದ ಶ್ರೀಕೃಷ್ಣನು ಪೂತನಿಯ ಸಾವಿನ ಸಂಭ್ರಮವನ್ನು ಈ ಹೋಳಿಯ ದಿನವನ್ನಾಗಿ ಸಹ ಆಚರಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಹೀಗೆಯೇ ಕೃಷ್ಣನ ಇನ್ನೊಂದು ಕತೆ, ರಾಧಾ ಮತ್ತು ಕೃಷ್ಣನ ದಂತಕತೆ ಅಂತಲೇ ಹೇಳ್ಬೋದು. ಹೋಲಿ ಹಬ್ಬಕ್ಕೆ ಸಂಬಂಧ ಬೆಸೆದಿದೆ. ಕೃಷ್ಣ ಮತ್ತು ಯಶೋದೆಯು ಒಮ್ಮೆ ಹೀಗೆ ನಾನೇಕೆ ನೀಲವರ್ಣನಾಗಿರುವೆ, ರಾಧೆ ಏಕೆ ಶ್ವೇತವರ್ಣವಾಗಿರಲು ಕಾರಣ ಎಂದು ಯಶೋಧ ಮಾತೆಯಲ್ಲಿ ಕೇಳುತ್ತಾನೆ. ನೀನು ರಾಧೆಯ ಮುಖಕ್ಕೆ ಬಣ್ಣ ಹಾಕಿ ನಿನಗೆ ಬೇಕಾದ ಬಣ್ಣವನ್ನು ಬದಲಾಯಿಸು ಎಂದು ಹೇಳುತ್ತಾಳೆ. ಉತ್ಸಾಹಿತನಾದ ಪುಟ್ಟ ಕೃಷ್ಣ ಇತರ ಗೋಪಿಯರ ಜೊತೆ ಸೇರಿ ಬಣ್ಣವನ್ನು ಹಾಕಲು ಶುರು ಮಾಡುತ್ತಾನೆ. ಬಣ್ಣದ ನೀರು ಹಾಕುವುದು ಹೋಲಿ ಇಲ್ಲಿ ಸಾಮರಸ್ಯದ ಸಂಕೇತ. ಬಣ್ಣ ಬೇರೆ ಬೇರೆ ಇರಬಹುದು, ಯಾರಲ್ಲೂ ಭೇದ ಭಾವ ಇರುವುದಿಲ್ಲ. ಇದಿಷ್ಟು ಪೌರಾಣಿಕ ಹಿನ್ನೆಲೆ. ಹೀಗಾಗಿ ಈ ಹೋಲಿ ಹಬ್ಬಕ್ಕೆ ತನ್ನದೇ ಆದ ಮಹತ್ವವನ್ನು ಪಡೆದುಕೊಂಡಿರುತ್ತದೆ. ಇದಿಷ್ಟನ್ನು ನಾನು ತಿಳಿದುಕೊಂಡಿರುವ ವಿಚಾರವನ್ನು ನಮ್ಮ ಚಾನಲ್ನಲ್ಲಿ ಪ್ರಸ್ತುತಪಡಿಸಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.